Basavana Bagewadi. ಇಂದು ನಗರದಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮಹಾತ್ಮ ಗಾಂಧೀಜಿಯವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನು ಆಚರಿಸಲಾಯಿತು. ಕಾಂಗ್ರೆಸ್ ಕಾರ್ಯಕರ್ತರು, ಪೊಲೀಸ್ ಇಲಾಖೆ ಸಿಬ್ಬಂದಿ, ನಗರದ ಗಣ್ಯರು ಪೊಲೀಸ್ ಠಾಣೆಯ ಆವರಣದಲ್ಲಿರುವ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ನಂತರ ಗಾಂಧಿ ಭಾರತ 100 ವರ್ಷ ಗಾಂಧಿ ನಡೆ ಪಾದಯಾತ್ರೆ ಎನ್ನುವ ಸ್ಲೋಗನಿನೊಂದಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಹಾತ್ಮ ಗಾಂಧೀಜಿ ಅವರಿಗೆ ಜೈಕಾರ ಹಾಕುತ್ತ ಮೆರವಣಿಗೆ ಬಂದು ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ಮರಗಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಸಭೆ ಸೇರಿ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮತ್ತು ಶ್ರೀ ಸುರೇಶ ಹಾರಿವಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಗಾಂಧೀಜಿಯವರ ಕುರಿತು ಮಾತನಾಡುತ್ತಾ, ಸತ್ಯ ಹಾಗೂ ಅಹಿಂಸೆ ಮೂಲಕ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಬ್ರಿಟಿಷರನ್ನು ಹೊಡೆದೋಡಿಸಿ 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ದೊರೆಯಿತು. ಅವರು ಶಿಸ್ತು, ಸ್ವಚ್ಛತೆ ಹಾಗೂ ಗ್ರಾಮೀಣ ಅಭಿವೃದ್ಧಿ ದೇಶದ ಅಭಿವೃದ್ಧಿ ಎಂದರು. ಶ್ರೀ ಸಂಗಮೇಶ ಒಲೆಕಾರ್ ಮತ್ತು ಶಂಕರಗೌಡ ಬಿರಾದಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಚಂದ್ರಶೇಖರ ಪಾಟೀಲ್, ಬಸನ್ನ ದೇಸಾಯಿ, ಭರತ್ ಅಗರ್ವಾಲ್, ರವಿ ರಾಥೋಡ್, ಶೇಖರ್ ಗೊಳಸಂಗಿ, ನಿವೃತ್ತ ಮಿಲಿಟರಿ ಯೋಧರು, ಊರಿನ ಗುರುಹಿರಿಯರು ಉಪಸ್ಥಿತರಿದ್ದರು.
ಸ್ವಾಗತವನ್ನು ಬಯಸುತ್ತೇನೆ. ಪ್ರಸನ್ನ ದೇಸಾಯಿ ಕಲ್ಲೂರ್ ಅವರನ್ನ ಸ್ವಾಗತವನ್ನು ಬಯಸುತ್ತೇನೆ. ಸಂಗಮೇಶ್ ಓಲೇಕರ್ ಅವರನ್ನ ಸ್ವಾಗತವನ್ನು ಬಯಸುತ್ತೇನೆ. ಕೊಟ್ರಶೆಟ್ಟಿ ಅವರನ್ನ ಸ್ವಾಗತವನ್ನು ಬಯಸುತ್ತೇನೆ.
ಮಹಾತ್ಮ ಗಾಂಧೀಜಿಯವರು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟು ಅವರು ಬಟ್ಟೆ ಧರಿಸದೆ ಒಂದು ಪಂಜೆ ಮೇಲೆ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ ಅಹಿಂಸೆ ಮಾರ್ಗದಿಂದ. ಅವರ ಸ್ವಾತಂತ್ರ್ಯ ತಂದುಕೊಡದೇ ಇದ್ದ ಪಕ್ಷದಲ್ಲಿ ನಮ್ಮ ದೇಶ ಹೇಗಿರ್ತಿತ್ತು ಅನ್ನೋದು ಅದು ಬಹಳ ಸಂಕಷ್ಟಕ್ಕೆ ಸಿಗ್ತಿತ್ತು. ಅದಕ್ಕೆ ಆ ಮಹಾತ್ಮರ ಹೇಳಿದಂಥ ಒಂದು 100ರಲ್ಲಿ ಒಂದು 10% ಇದಾದರೂ ನಾವು ಒಳ್ಳೆಯ ಗುಣಗಳನ್ನು ಅಳವಡಿಸ್ಕೊಂಡು ಆ ಮಹಾತ್ಮ ಗಾಂಧೀಜಿಯವರ ಹೆಸರು ತರುವಂಥ ಕೆಲಸವನ್ನು ಮಾಡೋಣ ತಿಳ್ಕೊಂಡು ಹೇಳಿ ಇಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಎಲ್ಲ.
ಸ್ಮರಿಸಿಕೊಂಡು ಇಂದು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಶ್ರಮಿಸಿ ತಮ್ಮ ಜೀವನವನ್ನೇ ನಮ್ಮ ದೇಶಕ್ಕಾಗಿ ತ್ಯಾಗವನ್ನು ಮಾಡಿದಂಥ ಮಹಾನ್ ನಾಯಕ ಮಹಾತ್ಮ ಗಾಂಧೀಜಿಯವರು ಹಾಗೂ ದೇಶ ಕಂಡ ಪ್ರಾಮಾಣಿಕ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತ್ಯೋತ್ಸವದ ಪ್ರಯುಕ್ತ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಮ್ಮ ನಡಿಗೆ ಜನರ ಕಡೆಗೆ ಎಂಬ ಸಂದೇಶದೊಂದಿಗೆ ಇಂದು ಅವರ ಪುತ್ಥಳಿಗೆ ಪೂಜೆ ಸಲ್ಲಿಸುವುದರ ಮುಖಾಂತರ ಈ ಓಣಿಗೆ ಬಂದಿದ್ದೇವೆ. ಇಲ್ಲಿ ಸೇರಿರುವಂತ ವೇದಿಕೆ ಮೇಲೆ ಆಸೀನರಾದಂತಹ ಬ್ಲಾಕ್ ಅಧ್ಯಕ್ಷರ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾದಂತಹ ಶೇಖರಗೌಡ ಪಾಟೀಲ್ ಅವರೇ, ಅನಿಲ್ ಅಗರ್ವಾಲ್ ಅವರೇ, ರುಕ್ಮಿಣಿ ರಾಠೋಡ್ ಅವರೇ, ಚಂದ್ರಶೇಖರ್ ಗೌಡ ಪಾಟೀಲ್ ಅವರೇ, ಮುರುಗಪ್ಪಣ್ಣ ಚಿಂಚೋಳಿ ಅವರೇ, ಸಂಗುಮುತ್ತ ಕಾಳಸ್ತ ಮಠ ಅವರೇ ಹಾಗೂ ಶೇಖರ್ ಗೊಳಸಂಗಿ ಅವರೇ, ಬಸಣ್ಣ ದೇಸಾಯಿ ಕಲ್ಲೂರ್ ಅವರೇ, ಸಂಗಮೇಶ್ ಓಲೇಕರ್ ಅವರೇ, ಸಂಗಣ್ಣ ಕೊಟ್ರಶೆಟ್ಟಿ ಅವರೇ, ರಂಜಾನ್ ಹೆಬ್ಬಾಳ್ ಅವರೇ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।